ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಕೊನೆಯ ದಿನವಾದ navaratri ಅಂದರೆ ಒಂಬತ್ತನೇ ದಿನದಂದು siddhidhatri ದೇವಿಯನ್ನು ಪೂಜಿಸುತ್ತಾರೆ. ಹಾಗೆ ಈ siddhidhatri ದೇವಿ ಯಾರು, ಹಾಗೆ ಈ siddhidhatri ದೇವಿಯ ಯಾವ ಬಣ್ಣವನ್ನು ಹಾಕ್ ಬಟ್ಟೆಯನ್ನು ಧರಿಸಿ ಪೂಜೆ ಮಾಡಬೇಕು, ಹಾಗೆ ಯಾವ ಮಂತ್ರಗಳನ್ನು ಹೇಳುತ್ತಾ ಪೂಜಿಸಿದ್ರೆ ಒಳ್ಳೆಯದು ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ನಿಮ್ಮ ಆಸೆ, ಕನಸು, ಕಷ್ಟ, ಕಾರ್ಪಣ್ಯ ಎಲ್ಲನೂ ತಾಯಿ ಹತ್ರ ಒಪ್ಪಿಸಿ ಅವರು ಒಳ್ಳೆಯದನ್ನು ಮಾಡ್ತಾರೆ. ಅಂದರೆ ಈ ಒಂದು ಮಂತ್ರಗಳನ್ನು ಹೇಳುತ್ತಾ ಪೂಜೆ ಮಾಡಿದ್ರೆ ನಿಮಗೆ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಮಂತ್ರ ಎಂದು ಈ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, ನವರಾತ್ರಿಯ ಒಂಬತ್ತನೇ ದಿನ ಹಾಗೂ ಕೊನೆಯ ದಿನದಂದು ತಾಯಿ ಸಿದ್ಧಿದಾತ್ರಿಯ ಪೂಜೆಯನ್ನು ಮಾಡಲಾಗುವುದು. ಈ ದಿನವನ್ನು ತುಂಬ ಸಂಭ್ರಮದಿಂದ ಹಾಗೂ ಸಡಗರದಿಂದ ಆಚರಣೆ ಮಾಡಲಾಗುತ್ತದೆ. ಹಾಗೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನವರಾತ್ರಿಯ ಒಂಬತ್ತನೇ ದಿನ ಸಿದ್ಧಿದಾತ್ರಿಯ ಪೂಜೆಯನ್ನು ಸೆಪ್ಟೆಂಬರ್ ಮೂವತ್ತರಂದು ಆಚರಿಸಲಾಗುತ್ತದೆ. ಅಂದರೆ ದುರ್ಗಾದೇವಿಯು ಈಶ್ವರ ದೇವರ ದೇಹವನ್ನು ಪ್ರವೇಶಿಸಿ ಅರ್ಧ ಭಾಗದಲ್ಲಿ ನೆಲೆ ನಿಂತರು ಎನ್ನಲಾಗುತ್ತದೆ. ತಾಯಿ ಸಿದ್ಧಿದಾತ್ರಿಯು ಕೆಂಪು ತಾವರೆಯ ಮೇಲೆ ವಿರಾಜಮಾನರಾಗಿರುವವರು. ಅವರು ಸಿಂಹವಾಹಿನಿಯಾಗುವರು ಮತ್ತು ಅವರ ಕೈಯಲ್ಲಿ ಶಂಖ, ರಾಜದಂಡ, ತಾವರೆ ಇರುತ್ತೆ ಅಂತಲೇ ಹೇಳ್ತಿದ್ದಾರೆ. ಸಿದ್ಧಿದಾತ್ರಿಯ ಒಂದು ಕತೆ ಏನಪ್ಪಾ ಅಂತಂದ್ರೆ, ಈ ತಾಯಿಯು ತ್ರಿಮೂರ್ತಿಗಳಾಗಿರುವ ಬ್ರಹ್ಮ, ವಿಷ್ಣು, ಮಹೇಶ್ವರರಿಗೆ ಆಧ್ಯಾತ್ಮಿಕ ವೈಭವ ಹಾಗೂ ಪರಿಪೂರ್ಣತೆಯನ್ನು ನೀಡ್ತಾರೆ. ಆಕೆ ಅಷ್ಟಮಹಾಸಿದ್ಧಿಯನ್ನ ನಿರ್ಮಿಸಿ ಅದನ್ನು ತ್ರಿಮೂರ್ತಿಗಳಿಗೆ ನೀಡುವರು. ಇದಕ್ಕೆ ಮೊದಲು ಅವರು ತುಂಬಾ ಆಧ್ಯಾತ್ಮಿಕ ಸಾಧನೆ ಮಾಡಬೇಕಾಯಿತು. ತಾಯಿ ಸಿದ್ಧಿದಾತ್ರಿಯು ಪರಿಪೂರ್ಣತೆ, ಎಲ್ಲ ರೀತಿಯ ಶಕ್ತಿ, ವೈಭವ ಮತ್ತು ಮಹಿಮೆಯ ಮೂಲ ಅಂತಲೇ ಹೇಳ್ಬೋದು. ಹಾಗಿದ್ರೆ siddhidhatri ತಾಯಿಯ ಪ್ರಾಮುಖ್ಯತೆ ಏನಪ್ಪಾ ಅಂತ ನೋಡೋದಾದ್ರೆ, ತಾಯಿ ಸಿದ್ಧಿದಾತ್ರಿಯು ಕೇತುವಿನ ಅಧಿಪತಿಯಾಗಿರುವರು. ಹಾಗೆ ಜನರ ಮನಸ್ಸಿನ ಮೇಲೆ ಆಡಳಿತ ನಡೆಸುವವರು ಮತ್ತು ಅವರು ಶಿಸ್ತುಬದ್ಧ ಹಾಗೂ ಆಧ್ಯಾತ್ಮಿಕ ಜೀವನದಲ್ಲಿ ಮುಂದುವರಿಯಲು ಪ್ರೇರೇಪಿಸುವರು. siddhidhatri ದೇವಿಯ ಪೂಜೆ ಮಾಡುವುದರಿಂದ ಹೆಚ್ಚಿನ ಆಧ್ಯಾತ್ಮಿಕ ಜ್ಞಾನ ಮತ್ತು ಸ್ವಯಂ ಪರಿಶೋಧನೆ ಸಿಗುವುದು. ಜನ್ಮಕುಂಡಲಿಯಲ್ಲಿ ಕೇತುವಿನ ಆಗಿರು ಕೇತುವಿನಿಂದ ಆಗಿರುವಂತಹ ಯಾವುದೇ ಕೆಡುಕನ್ನು siddhidhatri ದೇವಿಯು ನಿವಾರಿಸುವರು ಅಂತಲೇ ಹೇಳ್ಬೋದು. ಹಾಗಿದ್ರೆ ಒಂಬತ್ತನೇ ದಿನ siddhidhatri ದೇವಿಯ ಪೂಜೆ ಹೇಗಪ್ಪ ಅಂತಂದ್ರೆ, ತಾಯಿ siddhidhatri ಪೂಜೆಗೆ ಮಲ್ಲಿಗೆ ಹೂವನ್ನ ಬಳಸಬೇಕು. ಸುಗಂಧ ಭರಿತವಾದ ಮಲ್ಲಿಗೆ ಹೂವನ್ನು ದೇವಿಗೆ ಅರ್ಪಿಸಿದ ಬಳಿಕ ಏಕಾಗ್ರತ ಹಾಗೆ ಭಕ್ತಿಯಿಂದ ಪೂಜೆಯನ್ನ ಮಾಡಬೇಕಾಗತ್ತೆ. ಷೋಡಶೋಪಚಾರ ಪೂಜೆ ಮಾಡಿದ ಬಳಿಕ ಆರತಿಯೊಂದಿಗೆ ಪೂಜೆ ಕೊನೆಗಳಿಸಿ ಕುಟುಂಬದ ಸಮೃದ್ಧಿ ಹಾಗೂ ಯಶಸ್ಸಿಗೆ ಪ್ರಾರ್ಥನೆಯನ್ನ ಮಾಡಬೇಕಾಗತ್ತೆ. ಇದು ನವರಾತ್ರಿಯ ಅಂತಿಮ ದಿನವಾಗಿರುವ ಕಾರಣದಿಂದ ದೈವಿಕ ಶಕ್ತಿಯು ಕಂಡುಬರುವುದು ಮಾತ್ರವಲ್ಲದೆ ಸಂಭ್ರಮ ಹಾಗೆ ತೃಪ್ತಿ ಕೂಡ ಇರುತ್ತೆ ಅಂತಾನೆ ಹೇಳ್ತಿದ್ದಾರೆ. ಹಾಗಿದ್ರೆ ನವರಾತ್ರಿಯ ಒಂಬತ್ತನೇ ದಿನ ತಾಯಿ ಸಿದ್ಧಿದಾತ್ರಿಯ ಮಂತ್ರಗಳನ್ನ ಯಾವ ರೀತಿ ಪಠಿಸ್ಬೇಕು, ಯಾವ ಮಂತ್ರವನ್ನ ಪಠಿಸ್ಬೇಕು ಅನ್ನೋದಾದ್ರೆ, ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ, ಓಂ ದೇವಿ ಸಿದ್ಧಿದಾತ್ರಿಯೇ ನಮಃ, ಸಿದ್ಧ ಗಂಧರ್ವ ಯಕ್ಷತ್ಯ ಅಸುರೈ ಅರಮ ಅರೈಪಿ ಸವ್ಯಮಾನ ಸದಾ ಭೂಯಾತ್ ಸಿದ್ಧಿದ ಸಿದ್ಧಿದಾಯಿನಿ. ಈ ಒಂದು ಮಂತ್ರವನ್ನು ನೀವು ಪಠಿಸಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಧಾತ್ರಿಯ ಮೂಲಕ ಅಂದರೆ siddhidhatri ದೇವಿಯ ಮೂಲಕ ಈಡೇರುತ್ತೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಸಿದ್ಧಿಧಾತ್ರಿಯ ಒಂದು ಪೂಜೆಯನ್ನು ನೀವು ಮಾಡಿದ್ರೆ ನೀವು ಅಂದುಕೊಂಡಿರುವುದೆಲ್ಲ ನೆರವೇರುತ್ತೆ ಅಂತಲೇ ಹೇಳ್ಬೋದು. ನವರಾತ್ರಿಯ ನವಮಿಯಂದು ಮಾತೃದೇವತೆಯ ಪ್ರಸಾದದಲ್ಲಿ ಹಲ್ವಾ, ಪೂರಿ, ಒಂಬತ್ತು ಬಗೆಯ ಹೂಗಳು, ಹಣ್ಣುಗಳು ಇತ್ಯಾದಿಗಳನ್ನು ಕಡ್ಡಾಯವಾಗಿ ಸೇರಿಸಬೇಕು. ಇದರ ನಂತರ ಮಂತ್ರಗಳನ್ನು ಪಠಿಸುತ್ತಾ ದುರ್ಗಾದೇವಿಯನ್ನು ಧ್ಯಾನಿಸಿ ನಂತರ ತಾಯಿಗೆ ಹಣ್ಣುಗಳು, ಆಹಾರ, ಸಿಹಿ ತಿಂಡಿಗಳು, ಐದು ಒಣ ಹಣ್ಣುಗಳು, ತೆಂಗಿನಕಾಯಿ ಇತ್ಯಾದಿಗಳನ್ನು ಅರ್ಪಣೆ ಮಾಡಬೇಕು. ಇದರ ನಂತರ ದುರ್ಗಾ ಸಪ್ತಶತಿಯನ್ನು ಪಠಿಸಿ ನಂತರ ನವರಾತ್ರಿಯ ಒಂಬತ್ತನೇ ದಿನದ ಕಥೆಯನ್ನು ಕೇಳಬೇಕು ಅಥವಾ ಓದಬೇಕು. ಕೊನೆಯಲ್ಲಿ ದುರ್ಗಾದೇವಿಗೆ ಆರತಿಯನ್ನು ಮಾಡಿ ನಂತರ ಕನ್ಯಾ ಪೂಜೆಯನ್ನು ಮಾಡಿ ನಂತರ ಪ್ರಸಾದವನ್ನು ತೆಗೆದುಕೊಂಡು ನಿಮ್ಮ ಉಪವಾಸವನ್ನು ತ್ಯಜಿಸಬೇಕಾಗತ್ತೆ. ಈ ರೀತಿ ಮಾಡೋದಾದರೆ ನೀವು ಅಂದುಕೊಂಡಿದ್ದೆಲ್ಲ ನೆರವೇರುತ್ತೆ. ಹಾಗೆ ಮಹಾನವಮಿಯ ಹೋಮ ಅಂದರೆ ಮಹಾನವಮಿ ನವಮಿಯ ದಿನದಂದು ಹವನಕ್ಕೆ ವಿಶೇಷ ಮಹತ್ವವಿದೆ ಅಂತಲೇ ಹೇಳ್ಬೋದು. ನವಮಿ ಹವನವನ್ನು ಚಂಡಿ ಹೋಮ ಎಂದು ಕೂಡ ಕರೆಯುತ್ತಾರೆ. ಭಕ್ತರು ನವಮಿ ಹವನವನ್ನು ಮಾಡುತ್ತಾರೆ. ಉತ್ತಮ ಆರೋಗ್ಯ ಮತ್ತು ಸಮೃದ್ಧಿಗಾಗಿ ಶಕ್ತಿ ದೇವಿಯನ್ನು ಪ್ರಾರ್ಥಿಸುತ್ತಾರೆ. ನವಮಿ ಹವನ ಮಾಡಲು ಮಧ್ಯಾಹ್ನವನ್ನು ಅತ್ಯುತ್ತಮ ಸಮಯ ಅಂತ ಕೂಡ ಕರೆಯುತ್ತಾರೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮಹಾನವಮಿಯ ಕಥೆ ಏನಪ್ಪಾ ಅನ್ನೋದಾದ್ರೆ, ಎಂಟು ದಿನಗಳ ಮಹಾಯುದ್ಧದ ನಂತರ ಒಂಬತ್ತನೇ ದಿನದಂದು ದುರ್ಗಾದೇವಿಯು ರೌದ್ರ ರೂಪದಲ್ಲಿ ಮಹಿಷಾಸುರನ ಮುಂದೆ ಪ್ರತ್ಯಕ್ಷ ಆಗ್ತಾರೆ. ದುರ್ಗೆಯನ್ನು ಕಂಡರೂ ಅವರಿಗೆ ಭಯ ಆಗೋದಿಲ್ಲ. ಬದಲಾಗಿ ದೇವತೆಗಳನ್ನು ಅವಹೇಳನ ಮಾಡುತ್ತಾ ನನ್ನನ್ನು ಕೊಲ್ಲಲು ನಿಮ್ಮಿಂದಾಗದೆ ಸ್ತ್ರೀಯರನ್ನು ಕಳಿಸಿದ್ದಾನೆ ಅಂತ ಹೇಳಿ ಗೇಲಿ ಮಾಡ್ತಾರೆ. ಇದರಿಂದ ಕ್ರೋಧಗೊಂಡ ದುರ್ಗಾದೇವಿಯು ಅಂದರೆ ಈ ಒಂದು ದುರ್ಗೆಯ ತ್ರಿಶೂಲವನ್ನ ಕೈಯಲ್ಲಿ ಹಿಡಿದಾಗ ದುರ್ಗೆಯ ಪರಮ ಭಕ್ತೆಯಾದ ಮಹಿಷಾಸುರನ ಮಡದಿಯು ತನ್ನ ಮಾಂಗಲ್ಯವನ್ನು ಉಳಿಸುವಂತೆ ದುರ್ಗಾದೇವಿಯ ಬಳಿ ಬೇಡುತ್ತಾಳೆ. ಆಗ ದುರ್ಗೆಯು ತನ್ನ ಭಕ್ತೆಯನ್ನು ಅಂತರ್ಧಾನವಾಗುವಂತೆ ಮಾಡಿ ಕೊನೆಗೆ ಮಹಿಷಾಸುರನನ್ನ ಸಂಹಾರ ಮಾಡ್ತಾಳೆ ಅಂತಾನೆ ಹೇಳ್ಬೋದು. ಎಂದಿನಂತೆ ಮೂರು ಲೋಕಗಳಲ್ಲಿಯೂ ಶಾಂತಿ ನೆಮ್ಮದಿಯು ನೆಲೆಸುತ್ತದೆ. ಆದ್ದರಿಂದ ದುರ್ಗಾಷ್ಟಮಿಯ ದಿನದಂದು ದುರ್ಗಾ ಮಾತೆಗೆ ಪೂಜೆಯನ್ನ ಮಾಡಿದಲ್ಲಿ ನಮ್ಮಲ್ಲಿರುವ ಮ ನಕಾರಾತ್ಮಕ ಶಕ್ತಿಯು ಮರೆಯಾಗುತ್ತದೆ ಎಂಬುದು ನಂಬಿಕೆಯಾಗಿದೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಮಹಾನವಮಿ ಎಂದು ಈ ಒಂದು ಪೂಜೆಯನ್ನು ಕೂಡ ಮಾಡ್ತಾರೆ, ಅಂದ್ರೆ ಸಂಧಿ ಪೂಜೆ ಅಂತ ಮಾಡ್ತಾರೆ. ಮಹಾನವಮಿ ಎಂದು ಸಂಧಿ ಪೂಜೆಯು ನವರಾತ್ರಿಯ ಎಂಟನೇ ಮತ್ತು ಒಂಬತ್ತನೇ ದಿನದ ನಡುವೆ ಮಾಡುವ ಒಂದು ಆಚರಣೆಯಾಗಿದೆ ಅಂತಲೇ ಹೇಳ್ಬೋದು. ಸಂಧಿ ಕ್ಷಣ ಎಂದು ಕರೆಯಲ್ಪಡುವ ಈ ಒಂದು ನಲವತ್ತೈದು ನಿಮಿಷಗಳ ಅವಧಿಯು ಮಹಿಷಾಸುರನ ಮೇಲೆ ದುರ್ಗಾದೇವಿಯ ವಿಜಯದ ಸಮಯವನ್ನ ಸೂಚಿಸುತ್ತದೆ. ಈ ಅವಧಿಯಲ್ಲಿ ದೇವಿಯ ಶಕ್ತಿಯು ಉತ್ತುಂಗದಲ್ಲಿ ಇರುತ್ತದೆ ಎಂದು ಭಕ್ತರು ನಂಬುತ್ತಾರೆ. ಪೂಜೆಯು ದುರ್ಗಾದೇವಿಗೆ ಪ್ರಾರ್ಥನೆ, ಹೂಗಳು ಮತ್ತು ನೈವೇದ್ಯಗಳನ್ನು ಅರ್ಪಿಸುವುದರಿಂದ ಒಳಗೊಂಡಿರುತ್ತದೆ. ಸಂಧಿ ಪೂಜೆಯ ಸಮಯದಲ್ಲಿ ಭಕ್ತರು ಮಂತ್ರಗಳನ್ನು ಪಠಿಸುತ್ತಾರೆ, ಶ್ಲೋಕಗಳನ್ನು ಪಠಿಸುತ್ತಾರೆ ಮತ್ತು ಆರತಿಯನ್ನು ಕೂಡ ಮಾಡ್ತಾರೆ. ಜೊತೆಗೆ ಡೋಲು ಮತ್ತು ಶಂಖಗಳ ಧ್ವನಿಗಳನ್ನು ಕೂಡ ಮಾಡ್ತಾರೆ. ಪ್ರಸಾದ ವಿತರಣೆ ಮತ್ತು ದೀಪ ಬೆಳಗುವುದರೊಂದಿಗೆ ಧಾರ್ಮಿಕ ವಿಧಿ ಮುಕ್ತಾಯವಾಗುತ್ತದೆ. ಸಂಧಿ ಪೂಜೆ ಆಚರಣೆಯಲ್ಲಿ ಪಾಲ್ಗೊಳ್ಳೋದ್ರಿಂದ ಆಧ್ಯಾತ್ಮಿಕ ಬೆಳವಣಿಗೆ, ಸಮೃದ್ಧಿ ಮತ್ತು ದೈವಿಕ ಅನುಗ್ರಹವನ್ನು ಕೂಡ ತರುತ್ತದೆ ಅನ್ನೋದು ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ನೋಡಿದ್ರಲ್ಲ, ನೀವು ಕೂಡ ನಿಮ್ಮ ಆಸೆಗಳನ್ನು ಪೂರೈಸಿಕೊಳ್ಳಲು siddhidhatriಯನ್ನು ಈ ರೀತಿ ಪೂಜೆ ಮಾಡಿದ್ದೇ ಆಗಿದ್ದಲ್ಲಿ ನಿಮ್ಮ ಎಲ್ಲ ಕನಸುಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ಯಾವ ಬಣ್ಣದ ಬಟ್ಟೆಯನ್ನು ಹಾಕೋಬೇಕು, ಯಾವ ಬಣ್ಣದ ವಸ್ತ್ರವನ್ನು ಧರಿಸಿ ನೀವು ಪೂಜೆಯನ್ನು ಮಾಡಬೇಕು ಅಂತ ಇದ್ದರೆ ನವಿಲು ಬಣ್ಣದ ಹಸಿರನ್ನು ನೀವು ಧರಿಸ್ಬೇಕಾಗತ್ತೆ. ನವಿಲಿನ ಬಣ್ಣದ ಅಂದರೆ ಹಸಿರು ಬಣ್ಣವಾದ ಬಟ್ಟೆಯನ್ನು ನೀವು ಧರಿಸಿ ಪೂಜೆಯನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ನೋಡಿದ್ರೆ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು.